ಅಲ್ಲಿ ಯಾರ್ಯಾರಿಗೆ ಹೇಳಿದ್ದಾರೆ? ಹಳ್ಳಿಗಳಿಗೆ, ರೈತರಿಗೆ, ಮಹಿಳೆಯರಿಗೆ, ಎಸ್ ಸಿ ಎಸ್ ಟಿ ಜನರಿಗೆ, ಬ್ಯಾಕ್ವರ್ಡ್ ಕ್ಲಾಸ್ಗೆ ಮತ್ತು ಅಲ್ಪಸಂಖ್ಯಾತರಿಗೆ, ಯುವಕರಿಗೆ, ಶಿಕ್ಷಣಕ್ಕೆ, ಉದ್ಯೋಗಕ್ಕೆ, ಹೀಗೆ ಎಲ್ಲರನ್ನ ಒಳಗೊಳಗೊಂಡಿರ್ತಕ್ಕಂಥ ಸರ್ವಾಂಗೀಣ ಅಭಿವೃದ್ಧಿಯ ಪರವಾದಂಥ ನಿರ್ಧಾರಗಳನ್ನು ನಮ್ಮ ಸರ್ಕಾರದಲ್ಲಿ Siddaramaiah ನೇತೃತ್ವದಲ್ಲಿ ಮಾಡಿರ್ತಕ್ಕಂಥದ್ದು ತಾವೆಲ್ಲ ನೋಡ್ಬೋದು. ಬಂಧುಗಳೇ, ಇವತ್ತು ಜನರಿಗೆ ಆರೋಗ್ಯ ಕೆಟ್ಟರೆ ದುಬಾರಿ ವೆಚ್ಚದ ಆರೋಗ್ಯವನ್ನು ಸರಿದೂಗಿಸ್ಲಿಕ್ಕೆ ಸಾಮಾನ್ಯ ಜನರು ಕಷ್ಟಪಡ್ತಾ ಇದ್ದಾರೆ. ನಿನ್ನೆ ಸಚಿವ ಸಂಪುಟದ ತೀರ್ಮಾನ ನೀವು ಓದಿರ್ಬೇಕು ಪೇಪರಲ್ಲಿ. ಎಲ್ಲ ಎಸ್ ಸಿ ಎಸ್ ಟಿ ಜನರಿಗೆ ಹೆಚ್ಚು ದುಬಾರಿಯ ಕಾಯಿಲೆಗಳು ಬಂದರೆ ಒಂದು ಕಾರ್ಪಸ್ ಫಂಡ್ ಮಾಡಿ, ಅಂದರೆ ಸಂಚಿತ ನಿಧಿಯನ್ನು ಸ್ಥಾಪನೆ ಮಾಡಿ, ಆ ನಿಧಿಯಲ್ಲಿ ನೇರವಾಗಿ ಇವರಿಗೆ ಫ್ರೀಯಾಗಿ ಎಲ್ಲ ಉಚಿತ ಚಿಕಿತ್ಸೆಯನ್ನು ನೀಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೀವಿ ಅಂತ ಹೇಳಿದ್ರೆ Siddaramaiah ಸರ್ಕಾರದ ಆಲೋಚನೆ ಯಾರ ಕಡೆ ಇದೆ? ಯಾರ ಕಡೆ ಇದೆ? ಹಾ, ಯಾರ ಪರ? ಬಡವರ ಪರ. ಬಡವರ ಪರ ಇದೆ. Siddaramaiah ಬಡವರ ಪರ ಇದ್ದಾರಲ್ಲ, ಹೇಗಾದರೂ ಮಾಡಿ ಇವ್ರನ್ನ ಕಾಲೆಳಿಬೇಕು ಅಂತೇಳಿ B J P, Congress, J D S ಪ್ರಯತ್ನ ಮಾಡ್ತಾ ಇದ್ದಾರೆ. ಜೆ ಡಿ ಎಸ್ ಮತ್ತು ಬಿಜೆಪಿ. ನೀವೆಲ್ಲ ನಿಮಗೆಲ್ಲ Siddaramaiah ಚೆನ್ನಾಗಿ ಗೊತ್ತಿರೋ ಯಾರೇ ಕೈ ಎತ್ತಿ. ಇಡೀ ರಾಜ್ಯದಲ್ಲಿ Siddaramaiah ಗೊತ್ತಿರೋರು ಯಾರ್ಯಾರಿಗೆ ಗೊತ್ತಿದೆ? ಈ ಕಡೆ ನಿಮ್ಗೆ ಗೊತ್ತಿಲ್ವಾ? ನಿಮಗೆ ಗೊತ್ತಿಲ್ವಾ? Siddaramaiah ನವರು ತನ್ನ ಸಾರ್ವಜನಿಕ ಜೀವನದಲ್ಲಿ ಎಂದಾದ್ರೂ ತಪ್ಪು ಮಾಡಿದಾರ? ಮಾಡಿದಾರ? ಎಂದಾದ್ರೂ ಭ್ರಷ್ಟಾಚಾರಕ್ಕೆ ಬೆಂಬಲ ಕೊಟ್ಟಿದ್ದಾರ? ಭ್ರಷ್ಟಾಚಾರವನ್ನು ಮಾಡಿದಾರ? ಏನು ಮಾಡದೆ ನಿಮ್ಮ ಪರವಾಗಿ ಕೆಲಸ ಮಾಡ್ತಕ್ಕಂಥ ಸರ್ಕಾರದ ವಿರುದ್ಧ, ಸರ್ಕಾರದ ನೇತೃತ್ವ ವಹಿಸಿರ್ತಕ್ಕಂಥ Siddaramaiah ನ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ದಾರಲ್ಲ, ಇದನ್ನ ನೀವು ನಂಬ್ತೀರಾ? ನಂಬ್ತೀರಾ ನೀವು? ಇವ್ರಿಗೆ ತಕ್ಕ ಪಾಠ ಕಲಿಸ್ಬೇಕಲ್ವಾ? Siddaramaiah ನವರು ಹೋದ್ರೆ Siddaramaiah ನವರಿಗೆ ನೂರ ಮೂವತ್ತ ಒಂಬತ್ತು ಜನ ಎಂ ಎಲ್ ಎಗಳು Siddaramaiah ರು ಈ ರಾಜ್ಯ ಕಂಡ ಅಪರೂಪದ ನಾಯಕ. Siddaramaiah ಒಂದು ದೊಡ್ಡ ಶಕ್ತಿ ಧ್ವನಿ ಇಲ್ಲದೆ ಇದ್ದವರಿಗೆ ವಿಧಾನಸೌಧದ ಒಳಗಡೆ ನೋಡಿದ್ರಿ Siddaramaiah ನ, ವಿಧಾನಸೌಧದ ಹೊರಗಡೆ ನೋಡಿದ್ರಿ. ಅವರು ಎಂದು ಸಾಮಾನ್ಯ ಜನರ ಹಿತವನ್ನು ಬಿಟ್ಟು ಬೇರೆ ವಿಷಯಗಳನ್ನು ಪ್ರಸ್ತಾವನೆ ಮಾಡಿದ ಉದಾಹರಣೆಗಳಿಲ್ಲ. ಬಡವರಿಗೆ ಅನ್ಯಾಯ ಆದ್ರೆ ಸುಮ್ಮನೆ ಕೂತವರಲ್ಲ. ಇಂಥ ನಾಯಕನಿಗೆ ಮಸಿ ಬಳಿತಕ್ಕಂಥ ಪ್ರಯತ್ನವನ್ನ ವ್ಯವಸ್ಥಿತ ರಾಜಕೀಯ ಪಿತೂರದ ಮೂಲ ಪಿತೂರಿಯ ಮೂಲಕ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ ಬೆಂಬಲ ಇರೋ ತನಕ Siddaramaiah ನವರನ್ನ ಕಾಂಗ್ರೆಸ್ ಪಕ್ಷದ ಸರ್ಕಾರವನ್ನ ಅಲ್ಲಾಡ್ಸಕ್ಕೆ ಯಾರಿಂದೂ ಸಾಧ್ಯ ಇಲ್ಲ. ನೀವು ಬಿಡ್ತೀರಾ? ನಿಮ್ಮ ಆಶೀರ್ವಾದದಿಂದ ಬಂದಿರತಕ್ಕಂಥ ಸರ್ಕಾರನ ಅಲಗಾಡಿಸೋದಕ್ಕೆ ಬಿಡ್ತೀರಾ? ಅವಕಾಶ ಕೊಡ್ತೀರಾ ನೀವು? ಕೊಡ್ತೀರಾ? ನೀವು ಸುಮ್ಮನೆ ಇದ್ದೀರಲ್ಲ, ಕೊಡ್ತೀರಾ ನೀವು? ನೋಡೋ, ಮೇಡಮ್ನೇ ಪರವಾಗಿಲ್ಲ, ಸ್ಟ್ರಾಂಗ್ ಆಗಿ ಹೇಳ್ತಾ ಇದ್ದಾರೆ.